ಸರ್ ನಾವು ಮನ್ ಮುಂಚೆ ಹೆಂಗಿತ್ತು ಸರ್ ಅಂದರೆ, ಪ್ರತಿದಿನ ಬೆಳಿಗ್ಗೆ ಸರ್ ಒನ್ ಅವರು, ಸಂಜೆ ಒನ್ ಅವರು ಕಸ ಬಾಚೋದೇ ಆಗೋದು ಸರ್ ನಮಗೆ. ನಮ್ಗೆ ಹಸು ಸಾಕಕ್ಕೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಬೇಜಾರು, ಅಯ್ಯೋ ಇನ್ನೂ ಕಸ ಬಾಚಿಲ್ಲ, ಇನ್ನೂ ಕಸ ಬಾಚಿಲ್ಲ ಅಂತ. ಒಂದಿನ ಸರ್ ಪಂಜಾಬಿಂದ ನಮಗೆ ಒಬ್ಬರು ಡಾಕ್ಟ್ರು ಬಂದಿರು ಕನ್ಸಲ್ಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು, ಸರ್ ಹಸು ಸಗಣಿ ಯಾಕೆ ಬಾಚ್ತಾ ಇದ್ದೀರಾ ಅಂತ ಕೇಳಿದರು. ಸರ್ ಸಗಣಿ ನೋಡೋಕ್ಕಾಗ್ತಿಲ್ಲ ಸರ್ ನಮಗೆ. ನೋಡೋಕ್ಕಾಗ್ತಿಲ್ಲ ಅಂದರೆ ನಿಮ್ಮ ಕಣ್ಣು ಸರಿ ಇಲ್ಲ ಅಷ್ಟೇ. ಹಸು ಕ ಹಸು ಸಗಣಿ ಮೇಲೆ ಮಲ್ಕೊಂಡ್ರೆ ತೊಂದರೆ ಇಲ್ಲ. ಹೆಂಗೆ ಅಂತಂದರೆ ಇವತ್ತು ಪಂಜಾಬ್ನಲ್ಲಿ ಎಷ್ಟು ದೊಡ್ಡ ದೊಡ್ಡ ಮುಂದುವರೆದಿದ್ದಾರೆ ಸರ್ ಅವ್ರು ಅಂದರೆ, ಅವರು ಇವತ್ತು ಸಹಿತ ಸರ್ ಸಗಣಿ ಬಾಚಲ್ಲ. ಸಗಣಿ ಬಾಚಲ್ಲ ಅಂದ್ಬಿಟ್ರೆ ಸರ್ ಯಾವುದೋ ಶೀಟ್ ಹಾಕ್ದಲೇ ನಾವೇನು ಮಾಡ್ತೀವಿ, ಫೀಲ್ಡಿಗೆ ಸುಮ್ಮನೆ ಸಗಣಿ ಬಾಚಂಗಿರ್ಬಾರ್ದು ಸರ್, ಮೇಲ್ಗಡೆ ಶೀಟ್ ಹಾಕ್ಸಿರ್ಬೇಕು. ಮಳೆ ನೀರು ಬೀಳ್ಬಾರ್ದು ಸರ್ ಇದಕ್ಕೆ. ಸ್- ನಮಗೆ ಗಂಜಲ ಬಿದ್ದರೆ ಸರ್ ತೊಂದರೆ ಏನಿಲ್ಲ, ಗಂಜಲ ಬಿದ್ದರೆ ತೊಂದರೆ ಇಲ್ಲ. ನಿಮ್ಗೆ ಅಬ್ಸರ್ವ್ ಮಾಡ್ಬೋದು ನಮ್ಮ ಸಗಣಿ ಯಾವ ಥರ ಇದೆ ಅಂದರೆ ಇವತ್ತು ಎಲ್ಲ ಹಸುಗಳು ತೊಳೆದು ನೋಡಿ, ಪುಡಿ ಪುಡಿ ಎಲ್ಲದು ಪುಡಿ, ನೀವೆಲ್ಲಾದ್ರೂ ನೋಡಿ ಎಲ್ಲ ಪುಡಿ ಪುಡಿಯಾಗೇ ಇದೆ. ನಾವು ಯಾವಾಗಲೂ ಹಸು ಬಿಟ್ಟಿರ್ತೀವಿ, ಇಲ್ಲೇ ಸಗಣಿ ಇರುತ್ತೆ ಸರ್. ಇವತ್ತು ಒಂದು ವರ್ಷ ಒಂಬತ್ತು ತಿಂಗಳಾಗಿದೆ, ಎರಡು ವರ್ಷ ಹತ್ರ ಆಗಿದೆ ನಮ್ದು ಈಗ ಸಗಣಿ ಬಾಚೋದು ಬಿಟ್ಟು. ನಾವು ನಮ್ಮ ಡಾಕ್ಟ್ರ್ ಯಾವತ್ತು ಬಂದೋದ್ರು ಅವ್ರು ಯಾವ ಥರ ಹೇಳೋದ್ರು ಅದೇ ಥರನೇ ಮಾಡ್ತಾಯಿದೀವಿ ನಾವು. ಸಗಣಿ ಬಾಚದೆ ಹೋದರೆ ಕೆಚ್ಚಲು ಬಾವು ಆಗುತ್ತೆ, ಅವೆಲ್ಲ ಸುಳ್ಳು ಸರ್. ಅಂದರೆ ನೀರು ಬಿದ್ದರೆ ಬಾವಾಗುತ್ತೆ, ಕೆಚ್ಚಲು ಬಾವು ಆಗುತ್ತೆ. ಯಾಕೆಂತಂದರೆ ಸರ್ ಬ್ಯಾಕ್ಟೀರಿಯಾಗಳು ಬೆಳೀತಾ ಹೋಗ್ತದೆ ನೀರು ಬೀಳೋದ್ರಿಂದ. ನೀರು ಬೀಳಬಾರ್ದು ಸರ್, ಮೇನ್ ಮಳೆ ನೀರು ಬೀಳಬಾರ್ದು. ಗಂಜಲ ಬಿದ್ದರೆ ತೊಂದರೆ ಏನಿಲ್ಲ ಸರ್. ಗಂಜಲ ಬಿದ್ದರೆ ಸರ್ ಇನ್ನೂ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಇರುತ್ತೆ ಹಸುಗಳಿಗೆ. ನೋಡಿ ಸರ್, ನಮ್ಮ ಹಸುಗಳು ಯಾವುದೇ ನೋಡಿ ನಾವು ನಮ್ಮ ಹಸುಗಳು ನಾವು ಮೈ ತೊಳೆದು ಸರ್, ನೀವು ನಂಬ್ತಿರೋ ಬಿಡ್ತೀರೋ, ಎಂಟು ವರ್ಷ ಆಗಿದೆ ನನ್ನ ದನ ಹಸುಗಳು ಮೈ ತೊಳೆದು. ಎಂಟು ವರ್ಷದಿಂದ ನಾನು ಫಾರಮ್ ಯಾವತ್ತು ಸ್ಟಾರ್ಟ್ ಮಾಡಿದ್ವಿ ಅವತ್ತಿಂದ ನಾವು ಮೈನೂ ಸಹಿತ ತೊಳೆದಿಲ್ಲ ನಾವು. ಅವಾಗ ಸ್ವಲ್ಪ ಸರ್ ಗೊಜ್ಜಾಗ್ತಿದ್ದೋ, ಮೇಲೆ ಸೀಟ್ ಆಗ್ತಿದ್ದು ಹಾಕ್ಸಿರ್ಲಿಲ್ಲ ನಾವು ಎರಡು ವರ್ಷದಿಂದ ಸ್ವಲ್ಪ ಗೊಜ್ಜಾಗ್ತಿದ್ದೋ. ಇವಾಗ ಒಂದು ಸ್ವಲ್ಪನೂ ಸಹಿತ ಗೊಜ್ಜನೂ ಆಗಲ್ಲ. ಆರಾಮ ಮಲ್ ನಾವೇ ಮಲ್ಕೊಂಬಿಡುವ ಸರ್. ಇಲ್ಲಿ ಝೀರೋ ಸ್ಮೆಲ್, ಸ್ಮೆಲ್ಲೇ ಇಲ್ಲ ಸರ್ ಇಲ್ಲಿ. ನಾವು ಒಂದು ಸ್ವಲ್ಪನೂ ಸಹಿತ ಸ್ಮೆಲ್ ಬರಲ್ಲ, ಆರಾಮ ಮಲ್ಕೋಬೋದು. ಅಷ್ಟು ನೀಟಾಗಿರುತ್ತೆ ಸರ್ ಫಾರಮ್ಮು. ಇಡೀ ಪ್ರಪಂಚ ಬೇರೆ ಥರ ಮಾಡ್ತಾಯಿದೆ, ನಾವೇ ಬೇರೆ ಥರ ಮಾಡ್ತಾಯಿದ್ದೀವಿ. ಕಾರಣ ಏನು ಅಂದರೆ ಸರ್, ನಾವು ಇಡೀ ಪ್ರಪಂಚ ಒಂದು ಹಸುವಿನಲ್ಲಿ ಸರ್ ಮೂರು ಟೈಮ್ ಹಾಲು ಕರಿತಾ ಇದೆ. ನಾವೇನು ಮಾಡ್ತಾಯಿದ್ದೀವಿ, ಮೂರು ಟೈಮ್ ಕರಿತಾ ಇಲ್ಲ. ನಮ್ಮನ್ನು ಈಗ ಬೇರೆ ಅವರು ಡಾಕ್ಟ್ರ್ ಕೇಳಿದರು, ಎಷ್ಟು ಟೈಮ್ ಮಿಲ್ಕಿಂಗ್ ಮಾಡ್ತೀರಾ, ನಿಮ್ದು ಹದಿನೈದು ಲೀಟ್ರ್ ಪ್ಲಸ್ ಫಿಫ್ಟೀನ್ ಪ್ಲಸ್ ಇದೆಯಲ್ಲ, ಎಷ್ಟು ಟೈಮ್ ಮಿಲ್ಕಿಂಗ್ ಮಾಡ್ತೀರಾ ಅಂತ ಕೇಳಿದರು. ಸರ್ ನಾನು ದಿನಕ್ಕೆ ಎರಡು ಟೈಮ್ ಮಾಡ್ತಾಯಿದ್ದೀನಿ ಅಂತ. ಯಾಕೆ ಯಾಕೆ ಅಂತ ಕೇಳಿದರು. ಸರ್ ಎಲ್ಲಿ ಸರ್ ಬೆಳಿಗ್ಗೆ ಒಂದು ಟೈಮ್ ಸಂಜೆ ಒಂದು ಟೈಮ್ ಕರಿತೀವಿ, ಅದೇ ಸುಸ್ತಾಗ್ತಾ ಇದ್ದೀನಿ, ನಿಮಗೆ ಕಷ್ಟ ಆಗ್ತಿದೆ, ಹಸು ಕೊಡೋಕೆ ರೆಡಿ ಇದೆ ಹಾಲನ್ನ ಅಂತಂದರು. ಹೆಂಗೆ ಸರ್ ಹೇಳ್ತೀರಾ ಅಂತಂದರೆ, ಹಸು ಸರ್ ಅದ್ರ ಕೆಚ್ಚಲು ಎಷ್ಟಿರುತ್ತೆ ಅಷ್ಟು ಮಾತ್ರ ತುಂಬುತ್ತೆ ಸರ್ ಅದು ಹಾಲು. ಹಸು ಹಾಲು ತುಂಬಾದ್ಮೇಲೆ ಈ ಮಿಕ್ಕಿದ ಹಾಲು ಏನಿರುತ್ತೆ ಅದೆಲ್ಲ ಅದು ನೀ ರಕ್ತ ರಕ್ತ ಆಗಿರುತ್ತೆ, ರಕ್ತದಿಂದ ಹಾಲಾಗಿರುತ್ತೆ ಸರ್. ಹಾಲಲ್ಲಿ ಏನಾಗಿರುತ್ತೆ ಹಾಲು ಮತ್ತೆ ಅದು ವೇಸ್ಟ್ ಆಗೋಗುತ್ತೆ, ಇಲ್ಲ ಗಂಜಲ ಆಗೋ ಅದೇ ಹಸುನ ಅದು ರೆಡಿ ಮಾಡ್ಕೊಳೋದು ವಾಪಸ್ ಕಳಿಸ್ಬಿಡುತ್ತೆ ಸರ್. ಎಷ್ಟು ಬೇಕಷ್ಟೇ. ನಾವು ಮೂರು ಟೈಮ್ ಮಿಲ್ಕಿಂಗ್ ಮಾಡೋ ಥರ ಆಗಬೇಕು. ಸದ್ಯಕ್ಕೆ ಇನ್ನೂ ನಾವು ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಅದೊಂದು ಆ, ಮಾಡ್ಕೊಳ್ತಾರೆ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲರನ್ನೂ ಸರ್ ಬಿ ಎಮ್ ಸಿ ಮಾಡಿಕೊಳ್ಳೋದ್ರ ಲೆವೆಲ್ಗೆ ಹೋಗಬೇಕು ಸರ್. ಈ ಕರು ಇವಾಗ ಸರ್ ಏಳುವರೆ ಎಂಟು ತಿಂಗಳು ಕರು ಸರ್ ಇದು. ನೋಡಿ ಸರ್, ಎಂಟು ತಿಂಗಳು ಕರು ಇವತ್ತು ಯಾವ ಥರ ಇದೆ ನೋಡಿ. ಇವತ್ತು ಈಟಿಗೆ ಬಂದು ಇವತ್ತು ಆಲ್ರೆಡಿ ಇದಕ್ಕೆ ಎರಡನೇ ಸಲ ಈಟಿಗೆ ಬರ್ತಾ ಇರೋದು. ಇವತ್ತು ಈಟಿಗೆ ಬಂದಿದೆ, ಕೊಡ್ಸಲ್ಲ. ಮಿನಿಮಮ್ ಮುನ್ನೂರೈವತ್ತು ಕೆ ಜಿ ಬಾಡಿ ವೆಯ್ಟ್ ಬರಬೇಕು. ಈಗ ಒಂದು two fifty to ತ್ರೀ ಹಂಡ್ರೆಡ್ ಕೆ ಜಿ ಹತ್ತತ್ರ ಬರ್ಬೋದು, ಇನ್ನೊಂದು ಐವತ್ತು ಕೆ ಜಿ ಜಾಸ್ತಿ ಆಗಲಿ ಅಂತ. ಇದು ಸರ್ ಏಳುವರೆಯಿಂದ ಎಂಟು ತಿಂಗಳು ಕರು. ನೀಟ್ ನೀಟಾಗಿ ನೋಡಿ ಸರ್, ಒಳ್ಳೆ ಫೀಡಿಂಗೇ ಮಾಡೋದಾದರೆ, ಮಾಡಿದ್ದೇ ಆದರೆ, ಇವತ್ತು ಒಳ್ಳೆ ಫೀಡಿಂಗೇ ಮಾಡಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಕರುನೂ ಚೆನ್ನಾಗಿ ಬರ್ತವೆ. ನಾವು ಆಮೇಲೆ ಕರು ಸಾಕೋದು ಲಾಸು ಲಾಸು ಅಂತಾರಲ್ಲ ಸರ್ ಎಲ್ಲ ರೈತರು, ಕರು ಸಾಕೋದು ಲಾಸು ಸರ್, ಹಂಗಲ್ಲ. ಹತ್ತು ಕ ಹತ್ತು ಹಸುಗೆ ಸರ್ ಎರಡು ಕರು ಸಾಕ್ತಾ ಇರಬೇಕು, ಹಂಗಾದ್ರೆ ಲಾಸ್ ಬರಲ್ಲ. ನೀವು ಹತ್ತು ಹಸುಗೆ ಐದು ಕರು ಸಾಕೋದು ಅದೆಲ್ಲ ಲಾಸ್ ಬರುತ್ತೆ ನಿಮಗೆ. ಹತ್ತು ಹಸುಗೆ ಸರ್ ಯಾವಾಗಲೂ ನಿಮಗೆ ಒಂದರಿಂದ ಎರಡು ಹಾಲು ಕುಡಿಯೋ ಕರು ಇರಲೇಬೇಕು, ಪಡ್ಡೆಗಳು ರೆಡಿ ಆಗ್ತಾ ಇರಬೇಕು, ಸೆಮೆನ್ ತಾಂಡ್ರವು ರೆಡಿ ಇರ್ತಾ ಇರಬೇಕು. ನಾನು ನಿಮಗೆ ತೋರಿಸ್ತೀನಿ. ಈಗ ಆಲ್ರೆಡಿ ಈಗ ಎರಡು ಕರು ಹಾಲು ಕುಡಿಯೋ ಕರು ಇದೆ, ಒಂದು ಆಲ್ರೆಡಿ ಆರು ತಿಂಗಳು ಕರು ಇದೆ ನನ್ನ ಹತ್ರ ಈಗ. ಮತ್ತೆ ಒಂದು ನೋಡಿ, ಒಂದು ಕರು ಅಲೆ ಕರುನೂ ಹಾಕಿದೆ, ಒಂದು ಅಲೆ ಏಳು ತಿಂಗಳು ಫಲ ಇರೋದೊಂದಿದೆ, ನಾಲ್ಕು ತಿಂಗಳು ಫಲ ಇರೋದೊಂದಿದೆ. ಈಗ ಆಲ್ರೆಡಿ ಏಳು ಕರು ಪಡ್ಡೆ ಕರುವಿಂದ ಏಳು ರೆಡಿ ಇದಾವೆ ನನಗೆ. ಏಳು ಹಸು ಆಗ್ಬಿಡ್ತಾವೆ ನನಗೆ ನೆಕ್ಸ್ಟ್ ಇಯರ್ ಫುಲ್ ಏಳು ಹಸು ರೆಡಿ ಆಗೋಗ್ಬಿಡುತ್ತೆ. ಆ ಏಳು ಹಸುನ ನಾನು ಇಲ್ಲಿ ಇಟ್ಕೊಳಕ್ಕೆ ಹೋಗಲ್ಲ ಸರ್, ಇಲ್ಲ ಇಲ್ಲಿ ಮಾ ಮಾರ್ಬಿಡ್ತೀನಿ ನಾನು. ಇಲ್ಲ ಅಷ್ಟೊತ್ತಿಗೆ ಏಳು ಮತ್ತೆ ಕರು ರೆಡಿ ಆಗ್ತಿರುತ್ತೆ, ಆ ಕರು ತೊಗೊಂಡೋಗ್ಬಿಟ್ಟು ನಾನು ಹೊಲ ಹೊಲದ ಹತ್ರ ಇದೆ ಸರ್ ಅದು ಜಮೀನು. ನಾವು ಕರುಗಳು ಸಾಕೋದಕ್ಕೆ ಅಂತ ಹೇಳಿ ಹೊಲದ ಹತ್ರ ಬಿಟ್ಬಿಟ್ಟಿದ್ದೆ, ಯಾಕೆಂದರೆ ಜಾಗ ಕಡಿಮೆ ಐತಿಲ್ಲ, ಹಂಗಾಗಿ ಹೊಲದ ಹತ್ರ ಇದೆ. ಅಲ್ಲಿ ಬೇಕಾದ್ರೆ ಅಲ್ಲಿ ಹೋದಾಗ ತೋರಿಸ್ತೀನಿ ನಾನು. ಕರುಗಳು ಸಾಕೋದೇ ನಾವಲ್ಲಿ ಸರ್. ನೋಡಿ ಈ- ಈ ಕರು ಸರ್, ಇಲ್ಲಿ ಈ ಕರು ಇವಾಗ ಏಳುವರೆ ತಿಂಗಳು ಸರ್. ಇದು ಏಳುವರೆ ತಿಂಗಳು ಕರು ಯಾವ ರೇಂಜಿಗೆ ಬಂದಿದೆ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ನಮ್ಮ ಸಾಕಾಣಿಕೆ ಎಲ್ಲೋ ನಾನು ಹೇಳಿದ್ದೆಲ್ಲ ಸುಳ್ಳು ಅನ್ನೋದು ಬೇಡ, ಆ ಸಾಕಾಣಿಕೆ ಯಾವ ಥರ ಬಂದಿದೆ ಅದನ್ನು ಸಲ ನೋಡಿ ಸರ್ ನೀವು. ಅಯ್ಯ ಕಪಿಲಾ, ಹೋಯ್ ಬಾ, ಕರೆದಿದ್ದಂಗೆ ಬರ ಸರ್ ಅದು. ಇವತ್ತು ಈಟಿ ಬಂದು ಬರ್ತಾ ಇಲ್ಲ ಸರ್. ಕರುಗಳ್ನ ಹೆಂಗೆ ಸಾಕಬೇಕು ಅಂತಂದ್ರೆ ಸರ್, ಇವಾಗ ಸರ್ ಹುಟ್ಟಿದಂಗೆನೆ ಒಂದು ಕಡಿಮೆ ಹಾಲು ಕೊಡ್ಸೋಕ್ಕಂತೂ ಹೋಗ್ಬೇಡ ಸರ್. ಮಿನಿಮಮ್ ಅದ್ರ ಅಮ್ಮನ ಹಾಲನ್ನೇ ಸರ್ ಐದು ದಿನ ಅದ್ರ ಅಮ್ಮನ ಹಾಲು ಕೊಡಲೇಬೇಕು. ಐದರಿಂದ ಹತ್ತು ದಿನ ಅದ್ರ ಅಮ್ಮನ ಹಾಲು ಕೊಡಲೇಬೇಕು ಸರ್ ನಾವು. ಯಾಕೆಂದ್ರೆ ಸರ್ ನಾವು ಈಗ ಬಲ್ಕಾಗಿ ಸಾಕೋದ್ರಿಂದ ಅದ್ರ ಅಮ್ಮನ ಹಾಲನ್ನೇ ಕುಡಿಸ್ತೀವಿ ಅಂತ ಆಗಲ್ಲ. ಒಂದು ಕನಿಷ್ಠ ಒಂದು ಹತ್ತು ದಿನ ಹಾಲು ಅದ್ರ ಅಮ್ಮನ ಹಾಲು ಕೊಡಲೇಬೇಕು. ಅದಾದಮೇಲೆ ಹಾಲು ಎಷ್ಟು ಕೊಡಬೇಕು ಅಂದ್ರೆ ಸರ್ ಮಿನಿಮಮ್ ಒಂದು ಟೈಮಿಗೆ ಮೂರು ಲೀಟ್ರ್ ಕೊಡಲೇಬೇಕು. ಯಾವುದಕ್ಕೆ ಒಂದು ತಿಂಗಳು, ಎರಡನೇ ತಿಂಗಳು ಸರ್ ಎರಡು ಲೀಟ್ರು, ಮೂರನೇ ತಿಂಗಳು ಒಂದು ಲೀಟ್ರ್ ಕೊಟ್ಟರೆ ಸಾಕು ಸರ್. ಇದೆಲ್ಲ ಯಾವ ಥರ ಮಾಡಬೇಕು ಅಂದರೆ ಸರ್ ನಾನು ಹೇಳ್ತಿರೋದು, ಕರು ಹಾಕಿ ಫೈವ್ ಸಿಕ್ಸ್ ಡೇಸ್ ಆದಮೇಲೆ ಕಾಫ್ ಸ್ಟಾರ್ಟರ್ ಯೂಸ್ ಮಾಡಿ ಸ್ಟಾರ್ಟ್ ಮಾಡಬೇಕು. ಮೇವು ಹಾಕೋಕ್ಕಲ್ಲ ಯಾವುದೇ ಕಾರಣಕ್ಕೂ ಸರ್. ಕರುಗಳಿಗೆ ಹಸಿ ಮೇವು ಕೊಡಿ, ತೊಂದರೆ ಇಲ್ಲ. ಸೈಲೇಜು ನೈಂಟಿ ಪರ್ಸೆಂಟ್ ಕೊಡಲೇಬಾರ್ದು. ಯಾಕೆಂದರೆ ಸರ್ ರುಮೆನ್ನೇ ಇನ್ನೂ ಸ್ಟಾರ್ಟ್ ಆಗಿಲ್ಲ ಒಳಗೆ ಸರ್. ಅದು ನಮಗೆ ನಾವು ನಾನ್ ವೆಜ್ ತಿನ್ನೋದ್ರಿಂದ ನಮಗೆ ಗೊತ್ತಿರುತ್ತೆ, ಒಳಗಡೆ ಟರ್ಕಿ ಟವಲ್ ಬಂದಂಗೆ ಬಂದಿರುತ್ತೆ ಸರ್ ಅದು ರುಮೆನ್. ಆ ಟರ್ಕಿ ಟವಲ್ ಥರ ಇನ್ನೂ ಕರುಗಳಿಗೆ ಬಂದಿರೋದೇ ಇಲ್ಲ ಅದನ್ನು. ಅದು ಹಂಗಾಗಿ ಏನಂತ ಹೇಳ್ತೀನಿ ನಾನು, ಯಾವುದೇ ಕಾರಣಕ್ಕೂ ಕರುಗಳಿಗೆ ಸೈಲೇಜ್ ಮಾತ್ರ ಕೊಡಬೇಡಿ. ಎರಡರಿಂದ ಎರಡೂವರೆ ತಿಂಗಳು ಮೂರು ತಿಂಗಳು ಸೈಲೇಜ್ ಕೊಡೋಕೆ ಹೋಗ್ಬೇಡಿ, ಹಸಿ ಹುಲ್ ಕೊಡಿ. ಕಾಫ್ ಸ್ಟಾರ್ಟರ್ ಯೂಸ್ ಮಾಡ್ಬೇಕು ಸರ್. ಕರು ಹಾಕಿ ನಾವು ಒಂದು ಫೈವ್ ಟೆನ್ ಡೇಸ್ಗೆ ಸ್ಟಾರ್ಟಪ್ ಮಾಡಬೇಕು. ಸ್ಟಾರ್ಟಪ್ ಸ್ವಲ್ಪ ನೀವು ಮನೇಲೇ ಮಾಡ್ಕೊಳ್ಳಿ. ಈಗೇನು ತುಂಬ ಕಂಪ್ನಿದಿದೆ, ನಾವು ಕಾರ್ಗಿಲ್ ಮಾತ್ರ ಯೂಸ್ ಮಾಡ್ತೀವಿ, ಕಾರ್ಗಿಲ್ ಕಾಫ್ ಸ್ಟಾರ್ಟರ್ ಬರುತ್ತೆ, ಅದನ್ನು ಯೂಸ್ ಮಾಡ್ತೀನಿ. ನಿಮ್ಗೆ ತುಂಬ ಕಂಪ್ನಿದಿದೆ, ಅದನ್ನು ಯೂಸ್ ಮಾಡ್ಕೊಳ್ಬೇಕಾದ್ರೆ ಯಾವ್ದು ಇಲ್ಲ ನೀವೇ ಮಾಡ್ತೀನಿ ಅಂದರೆ ಮಾಡ್ಕೋಬೋದು. ಕಾಫ್ ಸ್ಟಾರ್ಟರ್ ಮಾಡ್ಕೊ, ಅದಕ್ಕೆ ಫಾರ್ಮುಲಾಗಳು ಬರುತ್ತೆ. ಕಾಫ್ ಸ್ಟಾರ್ಟರ್ ಮಾಡ್ಕೊಂಡು ಕಾಫ್ ಸ್ಟಾರ್ಟರ್ ಯೂಸ್ ಮಾಡ್ಕೋಬೇಕು ಸರ್. ಮುಂದೆ ಮೂರು ತಿಂಗಳು ಕಾಫ್ ಸ್ಟಾರ್ಟರ್ ಕೊಡ್ಕೊಂಡು ನೀಟಾಗಿ ಫೀಡಿಂಗೇ ಮಾಡಿದ್ದೆ ಆದರೆ ನಿಮ್ಮ ಕರು ಬೆಳವಣಿಗೆ ಅಂತೂ ಅಲ್ಟಿಮೇಟಾಗಿ ಬರುತ್ತೆ ನಮಗೆ ಸರ್. ಹದಿನೆಂಟರಿಂದ ಹತ್ತೊಂಬತ್ತು ತಿಂಗಳು ಕರು ಸರ್ ಆರಾಮಾಗಿದ್ದು, ಹದಿನೆಂಟರಿಂದ ಹತ್ತೊಂಬತ್ತು ತಿಂಗಳು ಕರು ಹಾಕ್ಬಿಡು ಸರ್ ಇದು. ಇನ್ನು ಮೂರು ತಿಂಗಳು ಕಳೆದ ನಾನು ಸೆಮೆನ್ ಮಾಡಿಸ್ಬಿಡ್ತೀನಿ. ಯಾಕೆಂದರೆ ಸರ್ ಆಲ್ರೆಡಿ ಮುನ್ನೂರೈವತ್ತು ಕೆ ಜಿ ಆರಾಮ ಬಂದ್ಬಿಡುತ್ತೆ ಮೂರು ತಿಂಗಳಿಗಿನ್ನ.
ಸರ್ ಈಗ ಏಜ್ ಆಯಿತು ನನಗೆ ಸೆಮೆನಿ ಬಂತು ಅಂತ ಸೆಮೆನ್ ಕೊಡ್ಸೋದಲ್ಲ, ಮಿನಿಮಮ್ ಕರು ವೇಟು ಮುನ್ನೂರೈವತ್ತು ಕೆ ಜಿ ಬರಲೇಬೇಕು. ನೀವು ಅದು ಆರು ತಿಂಗಳಿಗೆ ಬರೋ ಥರ ಮಾಡ್ತೀರೋ, ವರ್ಷಕ್ಕೆ ಬರೋ ಥರ ಮಾಡ್ತೀರೋ, ಎರಡು ವರ್ಷಕ್ಕೆ ಬರೋ ಥರ ಮಾಡ್ತೀರೋ ರೈತರು, ಅದು ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಆದರೆ ಯಾವುದೇ ಕಾರಣಕ್ಕೂ ಕರು ಸೆಮೆನ್ ಕೊಡಿಸ್ಬೇಕಾದ್ರೆ ಮುನ್ನೂರೈವತ್ತು ಕೆ ಜಿ ಕರು ವೆಯ್ಟ್ ಬರಲೇಬೇಕು. ಇದು ಈಗ ಆಲ್ರೆಡಿ ಒಂದು ಇನ್ನೂರೈವತ್ತರಿಂದ ಇನ್ನೂರ ಎಪ್ಪತ್ತು ಕೆ ಜಿ ಮುನ್ನೂರು ಕೆ ಜಿ ಹತ್ರ ಬರುತ್ತೆ ಸರ್ ಇದು. ಇನ್ನು ಸ್ವಲ್ಪ ದಿನ, ಇನ್ನೊಂದು ಎರಡು ತಿಂಗಳು ಬಿಟ್ಟು ಸೆಮೆನ್ ಮಾಡಿಸ್ತೀನಿ ಅದಕ್ಕೆ. ಇದು ಸರ್ ಈ ಈಗ ಏನು ಮಾಡಿದೆ ಸರ್, ಇದು ಇದು A B S sir, A B S ಇದು ಅರ್ಮಡ ಇದು. ಮತ್ತೆ ಏನೊಂದೇನು ಸರ್ ಅಂದರೆ, ಮೊದಲನೇ ಸೂಲ್ಗೆನೆ ಮ ಕನಿಷ್ಠ ಅಂತಂದ್ರು ಸರ್ ಇದು ಒಂದು ಟೈಮಿಗೆ ಹದಿನೈದರಿಂದ ಹದಿನಾರು ಲೀಟ್ರು ಇಪ್ಪತ್ತು ಲೀಟ್ರ್ ಗಂಟ ಕೊಡೋ ಚಾನ್ಸ್ ಇದೆ. ಯಾಕೆಂದರೆ ನಮ್ದು ಆಲ್ರೆಡಿ ಕೊಟ್ಟಿದ್ದಾವೆ ಬೇರೆ ಪಡ್ಡೆಗಳೆಲ್ಲ, ಕೊಡಲ್ಲ ಅಂತ ಮಾತೇ ಇಲ್ಲ, ಆರಾಮಾಗಿ ಕೊಡುತ್ತೆ. ಬ್ರೀಡಿಂಗ್ನು ಹಂಗೆ ಮೇಂಟೈನ್ ಮಾಡ್ಬೇಕು ಸರ್ ನಾವು. ಎಲ್ಲದೂ ಹಿಂಗೆ ಕ್ರಾಸ್ ಬ್ರೀಡಿಂಗ್ ಮಾಡಿಸೋದು ಅದೆಲ್ಲ ಖಂಡಿತ ಮಾಡಿಸ್ಬಾರ್ದು. ಯಾಕೆಂದರೆ ಒಳ್ಳೆ ಹಸಿಗೆ ಸರ್ ಒಳ್ಳೆ ಸೆಮೆನ್ ಕೊಡಿಸ್ಕೋಬೇಕು, ಒಳ್ಳೆ ವ್ಯಾಲ್ಯೂನೇ ಇರುತ್ತೆ. ಇವತ್ತೆಲ್ಲ ಸರ್ ಬ್ರೀಡಿಂಗ್ಗೆ ತುಂಬ, ನಮ್ಮ ಕರ್ನಾಟಕದಲ್ಲಂತೂ ಬ್ರೀಡಿಂಗಿಗೆ ತುಂಬ ಇವತ್ತು ಪ್ರಾಮುಖ್ಯತೆ ಕೊಡಬೇಕು ರೈತರು. ಈ ಕರು ಮಾರಿದ್ರೆ ಸರ್ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷಕ್ಕೆ ಹೋಗುತ್ತೆ. ಆ ಥರ ಸಾಕಿದ್ರೆ ಮಾತ್ರ ಹೋಗುತ್ತೆ. ಯಾವುದೋ ಜಾತಿ ಸಾಕೋದು, ಹೆಂಗೋ ಯಾವುದೊಂದು ಕರು ಈಗ ಆಗ್ತು ಅಂತ ಹೇಳ್ಬಿಟ್ಟು ಸುಮ್ಮ ಸಾಕೋದೆಲ್ಲ ಮಾಡಿದರೆ, ಆದರೆ ಇನ್ನೊಬ್ರು ತಾವು ತಾಳಕ್ಕೆ ಬಂದವ್ರನ್ನು ಸಹಿತ ಎಪ್ಪತ್ತೆಂಬತ್ತು ಸಾವಿರ ಕೇಳ್ತಾರೆ, ಅದು ನಿಮ್ಗೆ ಲಾಸ್ ಆಗುತ್ತೆ. ಯಾಕೆಂದ್ರೆ ಸರ್ ಒಂದು ಹಸು ಕರು ಸಾಕೋದಕ್ಕೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚು ಬಂದೇ ಬರುತ್ತೆ ಅದು ಕರು ಹಾಕೋರ್ಗು ಸಾಕೋದಕ್ಕೆ. ನಾವು ಅದ್ರ ಡಬಲ್ ದುಡ್ಡಿಗೆ ಹೋಗೋ ಥರನೇ ಸಾಕ್ಬೇಕು ನಾವು. ಹಂಗಂತ ನಾನು ಯಾವ ಕರುಗಳ್ನು ಯಾವುದು ಪಡ್ಡೆಗಳ್ನು ಮಾರಲ್ಲ ಸರ್. ನಾನು ಎರಡು ಕರ ಮೂರು ಕರ ಕರಿತೀನಿ, ಹಸುಗಳು ಮಾರ್ತಾ ಇರ್ತೀನಿ, ಹಸುಗಳೇನು ಇಟ್ಕೊಳಕ್ಕೆ ಹೋಗಲ್ಲ. ಯಾಕೆಂದ್ರೆ ಸರ್ ಜಾಗ ಇಲ್ಲ ನಮಗೆ. ಆಮೇಲೆ ನಮ್ಗೆ ಅಷ್ಟು ಇಪ್ಪತ್ತು ಹಸು ಮೂವತ್ತು ಹಸು ಸಾಕುವಷ್ಟು ನಮಗೆ ತಾಳ್ಮೆನೂ ಇಲ್ಲ. ಇವತ್ತು ನಮ್ಗೆ ಎಷ್ಟಿದೆ ಅಷ್ಟು ಮಾತ್ರ ಸಾಕೊಂತೀವಿ ಸರ್ ನಾವು. ನಾವು ಎರಡು ಪಾರ್ಟೇಷನ್ ಮಾಡ್ಕೊಂಡಿದ್ದೀವಿ. ಅಂದರೆ ಪಾರ್ಟೇಷನ್ ಮಾಡಲೇಬೇಕು ಅಂತಲ್ಲ, ಇದು ಅಗಲ ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಎರಡು ಪಾರ್ಟೇಷನ್ ನಾವು ಸುಮ್ಮನೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇದು ಸರ್ ಒಂದು ಸ್ವಲ್ಪ ಆ ಲೆವೆಲ್ಗಿಂತ ಇನ್ನೂ ಒಂದರಿಂದ ಒಂದು ಕರಡಿ ಒಂದೂವರೆ ಅಡಿ ಆಳನೇ ಇದೆ ಇದು. ನಮ್ಮದು ಸಗಣಿ ಏನು ತುಂಬ್ತಾ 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 ಬಂದಿದೆ ಇವತ್ತು, ಒಂದು ಒಂದೊಂದು ಕಲಡಿ ಬೆಡ್ಡೆ ಇದೆ. ಅದು ಯಾವ ಥರ ಹಸು ಎಂಜಾಯ್ ಮಾಡ್ಕೊಂಡು ಮಲ್ಕೊಳ್ಳುತ್ತೆ ಅಂದರೆ ಸರ್, ಅದು ಆ ಆ ಸಂತೋಷ ನೋಡಿ ನಾವೇ ಖುಷಿ ಪಡಬೇಕಾಗುತ್ತೆ. ಅದು ಓಡಾಡೋ ಸ್ಟೈಲು, ಅದು ಎಲ್ಲಿ ಬೇಕಲ್ಲಿ ಮನಸಾರೆ ಹೆಜ್ಜೆಗೆ ಸರ್, ಅದು ಎಲ್ಲಿ ಬೇಕಲ್ಲಿ ಸುಮ್ಮನೆ ಆರಾಮ್ ಮನಸಾರೆ ಹೆಜ್ಜೆ ಹಾಕುತ್ತೆ. ಈಗ ಏನಾಗುತ್ತೆ, ಬರೀ ಮಣ್ಣಿದ್ದಾಗ ಸಣ್ಣ ಸಣ್ಣ ಕಲ್ಲು ಸಿಗೋದು, ಅದಕ್ಕೆ ಸರ್ ಕಲ್ಲು ಸಿಕ್ಬಿಟ್ರೆ ನೋವಾದಂಗೆ ಆಗ್ತಾ ಇರುತ್ತೆ ಮನಸಾರೆ. ಅದು ಸರ್ ನಮ್ಮವು ಮಿಲ್ಕ್ ಹಾಕೊಂಡು ಮಲ್ಕೊಳ್ಳೋದು ಯಾರು ಇಲ್ಲದಲ್ಲೇ ಹೋದ್ರೆ ಸರ್ ಮನುಷ್ಯರು ಮಲ್ಕತ್ತಾರ ಸರ್, ನಾಲ್ಕು ಕಾಲು ನೀಟ್ಕೊಂಡು ಮಲ್ಕತ್ತಾರ, ಆ ಥರ ಮಲಗಿರುತ್ತೆ ಇಲ್ಲಿ ಸುಭಿಕ್ಷವಾಗಿ ನೀಟಾಗಿ ಮಲ್ಕೊಂಡಿರುತ್ತೆ. ಹಂಗಾಗಿ ಏನು ಮಾ ಏನು ಹೇಳ್ತೀನಿ ಅಂತಂದ್ರೆ ರೈತರು ಇದೊಂದು ಮಾತ್ರ ನೀವು ಯಾವುದೇ ಕಾರಣಕ್ಕೂ ಸಗಣಿ ಬಾಚ್ದಲ್ಲಂಗೆ ಈ ಥರ ಲೈಟಾಗಿ ಶೀಟ್ ಹಾಕ್ಸಿ ಸರ್. ಈ ಶೀಟ್ ಹಾಕ್ಸೋಕ್ಕೆ ಸರ್ ನನಗೆ ಒಂದು ತುಂಬ ತೆಳುವ ಶೀಟೇ ಹಾಕ್ಸಿದ್ದೀನಿ, ನಾವೇನು ತುಂಬ ಗಟ್ಟಿ ಶೀಟ್ ಏನು ಬೇಕು ಅಂತೇನಿಲ್ಲ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಅದೇ ಥರನೇ ಮಾಡ್ಕೊಳ್ಳಿ. ಜಾಸ್ತಿ ನನಗೊಂದು ಸರ್ ಈ ಇಷ್ಟಕ್ಕೆ ಸರ್ ಈ ಶೀಟ್ ಹಾಕ್ಸೋಕ್ಕೆ ಮತ್ತು ಆ ಶೀಟ್ ಹಾಕ್ಸೋಕ್ಕೆ ಎರಡು ಕಡೆಯಿಂದ ಒಂದೂವರೆ ಲಕ್ಷ ಖರ್ಚಾಗಿತ್ತು ಸರ್ ನನಗೆ, ಒಂದೂವರೆ ಲಕ್ಷ ಖರ್ಚಾಗಿತ್ತು. ನಾನೇನು ಮತ್ತೆ ಬಂಡವಾಳಕ್ಕೇನು ಹೋಗಿಲ್ಲ ಸರ್, ಒಂದು ಹಸು ಮಾರಿದ್ದೆ, ಅದೇ ದುಡ್ಡಲ್ಲಿ ಹಾಕ್ಸ್ಬಿಟ್ಟೆ ನಾನು, ಅದೇ ದುಡ್ಡಲ್ಲಿ ಈ ಶೀಟ್ ಹಾಕ್ಸ್ಕೊಂಡೆ. ಒಟ್ಟಲ್ಲಿ ಈ ಇಷ್ಟು ಇಷ್ಟಿದೆ ಸರ್ ನಮ್ದು ಇವತ್ತು. ಆವಾಗ ಅವಾಗ ರೋಟ್ರಾ ಬಿಟ್ಟು ಹೊಡ್ಕೊಂತ ಇರ್ತೀವಿ, ಸ್ವಲ್ಪ ಲೈಟಾಗಿ ಸುಣ್ಣ ಹಾಕೊಂತ ಇರ್ತೀವಿ ನಾವು ಲೈಟಾಗಿ. ಯಾಕೆಂದರೆ ಸ್ವಲ್ಪ ಬ್ಯಾಕ್ಟೀರಿಯಾಗಳು ಇರುತ್ತಲ್ವಾ, ರೋಟ್ರಾ ಬಿಟ್ಟು ಹೊಡೆದಾಗ ಮಲ್ಚಿಂಗ್ ಆಗಿರುತ್ತೆ, ಕೆಳಗಡೆ ಮೇಲಕ್ಕೆ ಬಂದಿರುತ್ತೆ, ಅಲ್ಲಿ ಸ್ವಲ್ಪ ಹಸಿ ಅಂಶ ಇರೋದ್ರಿಂದ ಸ್ವಲ್ಪ ಸುಣ್ಣ ಹಾಕೊಂಬಿಟ್ರೆ ಸ್ವಲ್ಪ ಡ್ರೈ ಆಗೋವರೆಗೂ ಒಂದಿನಕ್ಕೆಲ್ಲ ಡ್ರೈ ಆಗೋಗ್ಬಿಡುತ್ತೆ, ಏನು ತೊಂದರೆ ಏನಾಗಲ್ಲ ಸರ್, ಚೆನ್ನಾಗಿರುತ್ತೆ. ಒಂದು ಹತ್ತು ಹಸುಗೆ ಮಿನಿಮಮ್ ಅಂತಂದ್ರೆ ಸರ್ ಕಮ್ಮಿ ಅಂತಂದ್ರೆ ಒಂದು ಇಪ್ಪತ್ತು ಲೋಡ್ ಗೊಬ್ಬರ ಇದೆ ಸರ್. ಈಗ ಈ ಸೈಡಿಂದ ಮತ್ತೆ ಆ ಸೈಡಿಂದ ಒಂದು ಇಪ್ಪತ್ತು ಲೋಡ್ ಗೊಬ್ಬರ ಇದೆ ಸರ್. ಇವಾಗ ನಾವೇನಾಗಿತ್ತು ಮೊದಲು ನಮ್ಮದು ತಿಪ್ಪೆಲಿರೋದ ಸಗಣಿನ ಫೋನ್ ಮಾಡಿ ಸರ್ ಒಂದು ಹತ್ತು ಲೋಡ್ ಗೊಬ್ಬರ ಇದೆ ಬನ್ನಿ ಸರ್, ನಿಮ್ಮ ನಾಟಿ ಸದು ಸೀಮೆ ಸದು ಅಂತ ಕೇಳೋರು. ಸರ್ ಸೀಮೆ ಸದು ಬರಲ್ಲ. ಯಾಕೆ ಬರಲ್ಲ ಅಂದರೆ ಸರ್ ಅದು ಸ್ಮೆಲ್ಲೇ ಜಾಸ್ತಿ, ತಿಪ್ಪೆಲಿ ತುಂಬ್ತಾ ಇದ್ದಾರೆ ಸರ್, ಸ್ಮೆಲ್ಲೇ ಜಾಸ್ತಿ, ಮತ್ತೆ ಒಂಥರ ಈ ಟ್ಯಾಕ್ಟ್ರಿ ತುಂಬಿ ಫುಲ್ ಈ ಥರ ಆಡ್ತಾ ಇರೋದು ಅಂಬ್ಲಿ ಥರ. ಇವಾಗ ಹೆಂಗಿದ್ರೆ ಸರ್ ಅಂತಂದರೆ ಬರ್ತಾರೆ ಸರ್ ಶುಂಠಿಗೆ ಹಾಕೋದಕ್ಕೆ ಬೇಕಾಗಿತ್ತು ಹೆಂಗೆ ರೇಟು ಸರ್, ನಾಲ್ಕು ಸಾವಿರಕ್ಕಿಂತ ಕಡಿಮೆ ಕೊಡಲ್ಲ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಇವಾಗ ಮೊದಲೆಲ್ಲ ಎರಡೂವರೆ ಸಾವಿರ ತುಂಬ್ಕೊಂಡು ಹೋಗಿ ಸರ್ ತುಂಬ್ಕೊಂಡು ಹೋಗ್ತಿರಲಿಲ್ಲ, ಇವಾಗ ನಾಲ್ಕು ಸಾವಿರ ರೂಪಾಯಿ ಗೊಬ್ಬರ ಆಗಿದೆ ಇದು. ಯಾಕೆಂದರೆ ಸರ್ ಸುಮ್ಮನೆ ಅವ್ರನ್ನು ತುಂಬ್ಕೊಂಡು ಹೋಗೋಕ್ಕೂ ಈಸಿ, ನಮಗೂ ಯೂಸ್, ಹಸುಗಳಿಗೆ ಫಾರಮ್ಗೆ ಏನಕ್ಕೆ ಬೆಳೆಗಳಿಗೆಲ್ಲ ಹಾಕೋಕ್ಕೂ ತುಂಬ ಈಸಿ ಇದೆ ಇದು, ಅಷ್ಟು ನೀಟಾಗಿದೆ. ಹಂಗಾಗಿ ನಾನು ಈಗ ಇದೊಂದು ಆ ಲಾಭ ಜಾಸ್ತಿ ಆಗಿದೆ ನನಗೆ. ಕಮ್ಮಿ ಅಂದರೆ ಇಪ್ಪತ್ತು ಲೋಡು ಸರ್ ವರ್ಷಕ್ಕೆ, ಎರಡು ವರ್ಷಕ್ಕೆ ನಾನು ಜಾಸ್ತಿ ಲಾಭ ಲಾಭ ತಾತೀನಿ ಅಂತ ಹೇಳಲ್ಲ ಸರ್. ನಾನು ಒಂದು ವರ್ಷಕ್ಕೆ ಐವತ್ತು ಸಾವಿರ ಗೊಬ್ಬರದಲ್ಲಿ ತಾಂತೀನಿ ಸರ್ ನಾನು ಅಷ್ಟೇ. ಐವತ್ತು ಸಾವಿರ ಬೆಳೆ ಒಂದು ವರ್ಷಕ್ಕೆ ಐವತ್ತು ಸಾವಿರ, ಎರಡು ವರ್ಷಕ್ಕೆ ಒಂದೇ ಸಲ ಒಂದು ಲಕ್ಷ ರೂಪಾಯಿ ದುಡ್ಡು ತಗೊತೀನಿ. ಅದನ್ನು ಸರ್ ನಾನು ನನ್ನ ಯೂಸಿಗಿಂತ ಫಾರಮ್ನೇ ಏನಾದ್ರು ಇಂಪ್ರೂವ್ ಇಂಪ್ರೂವ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಈಗ ನಮಗೇನಿತ್ತು ಆಚೆ ವರ್ಷ ಸ್ವಲ್ಪ ಅಲ್ಲಿ ಕಾಂಕ್ರೀಟ್ ಹಾಕ್ಸಿರಲಿಲ್ಲ, ಈಗ ಒಂದು ಸ್ವಲ್ಪ ಬಿಸಿಲು ಬೀಳೋ ಜಾಗಕ್ಕೆ ಕಾಂಕ್ರೀಟ್ ಹಾಕ್ಸ್ಕೊಂಡಿದ್ದೀನಿ. ಈಗ ಹೋದ ವರ್ಷ ಗೊಬ್ಬರ ಮಾಡಿದ್ರಲ್ಲಿ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದೇ ಥರನೇ ಬೇರೆ ದಿನ ಮಾಡ್ಕೊತೀನಿ ಅಷ್ಟೇ. ಗೊಬ್ಬರ ದುಡ್ಡನ್ನು ನಾನೇನು ಖರ್ಚು ಮಾಡ್ಕೊಳಕ್ಕೆ ಹೋಗಲ್ಲ, ನನ್ನ ಓನ್ ಯೂಸಿಗೆ ಖರ್ಚು ಮಾಡ್ಕೊಳ್ಳಲ್ಲ. ಇದನ್ನು ಮಾತ್ರ ಹಸುಗೆ ಏನಾದರೂ ಒಂದು ಮಾಡ್ತೀನಿ. ಒಂದು ಶೆಡ್ಡಲ್ಲಿ ಸರ್ ಜೆರ್ಸಿಗಳೆಲ್ಲ ಇರ್ಬೇಕು ಸರ್, ಇಲ್ಲ ಅಂತೇನಿಲ್ಲ. ನೀವು ಕರೆಕ್ಟಾಗಿ ಡಯಟ್ ಫೀಡಿಂಗ್ ಮೇಂಟೈನ್ ಮಾಡಿದ್ದೆ ಆದರೆ ಜೆರ್ಸಿನೂ ಇರಲಿ ಸರ್, ಇಲ್ ಇಲ್ದಲೇ ಇದ್ರೂ ನಡೀತದೆ. ನನ್ನ ಪ್ರಕಾರ ಸರ್ ಇಲ್ದಲೇ ಇದ್ರೂ ನಡೀತದೆ ಜೆರ್ಸಿ. ಜೆರ್ಸಿ ಏನಕ್ಕೆ ಆಗ್ತಿದ್ದೀರಾ ಅಂತಂದರೆ ಎಲ್ಲ ರೈತರು ಫೋನ್ ಮಾಡ್ತಾರೆ, ಅಣ್ಣ ಜೆರ್ಸಿ ಆಯ್ತಾ, ಜೆರ್ಸಿ ಅವರ ಕೊಡಿಸ್ತೀರಾ ಅಂತ ಕೇಳ್ತಾರೆ ನಮ್ಮನ್ನು. ಯಾಕೆ ಅಂತ ಕೇಳಿದ್ರೆ ನಮ್ಮ ಹಸು ಫ್ಯಾಟ್ ಬರ್ತಾ ಇಲ್ಲ ಸರ್. ನಮ್ದೊಂದು ಹಸುಗೆ ಹದಿನೆಂಟು ಲೀಟ್ರ್ ಕೊಡೋ ಹಸುನೇ ಇವತ್ತು ಫೋರ್ ಪಾಯಿಂಟ್ ಟು ಫ್ಯಾಟ್ ಬರ್ತಾ ಇದೆ. ಕಾರಣ ಇಷ್ಟೇ, ಡಯಟ್ ಫುಡ್ ಕೊಡ್ತಾ ಇದ್ದೀವಿ. ನೀವೇನು ಮಾಡ್ತೀವಿ ನಾವು ಈಗ ಫ್ಯಾಟ್ ಬರ್ದಂಗೆ ಎಲ್ಲ ಬರೀ ಸೈಲೇಜ್ನ ಹಾಕೋದು, ಅದು ನೀರಿನ ಅಂಶ ಜಾಸ್ತಿ ಆಗ್ಬಿಡುತ್ತೆ ಸರ್ ಹಾಲಲ್ಲಿ. ಹಾಗಾಗಿ ಏನಾಗುತ್ತೆ, ಫ್ಯಾಟ್ ಕಡಿಮೆ ಆಯ್ತಾ ಹೋಗುತ್ತೆ. ಹಂಗಾಗಿ ಜೆರ್ಸಿನಲ್ಲಿ ಸರ್, ಜೆರ್ಸಿನಲ್ಲಿ ಫ್ಯಾಟ್ ಬರುತ್ತೆ, ಅದು ಸ್ವಲ್ಪ ಅವರೇಜ್ ಬರಲಿ ಅಂತ ಹೇಳ್ಬಿಟ್ಟು ಜೆರ್ಸಿ ಜೆರ್ಸಿ ಹಾಕೊಳ್ಳಿ ಸರ್, ತೊಂದರೆ ಇಲ್ಲ. ಹತ್ತು ಹಸುಗೆ ಸರ್ ಎರಡು ಜೆರ್ಸಿ ಇದ್ರೆ ಸಾಕು ಸರ್, ಬೇಜಾನಾಗುತ್ತೆ. ಜೆರ್ಸಿ ಬೇಕೇ ಬೇಕು ಅಂತ ಏನು ನಾನು ಹೇಳೋಕ್ಕಾಗಲ್ಲ ಸರ್. ನಾನು ನನ್ನ ಪ್ರಕಾರ ಹೇಳ ನಾನೇನು ಹೇಳೋಕ್ಕೋಗಲ್ಲ. ಯಾಕೆಂದರೆ ಸರ್ ಜೆರ್ಸಿ ಇಲ್ದಲೇ ಇದ್ರೂ ಹಸುನಲ್ಲಿ ಫ್ಯಾಟ್ ತಗೋಬೋದು. ಇಷ್ಟೇ, ಒಣಲ್ ಕರೆಕ್ಟಾಗಿ ಕೊಡ್ಬೇಕು ಸರ್. ನೀವು ಒಣಲ್ ಮಿಕ್ಸಲ್ಲಿ ಕೊಟ್ಟಿದ್ದೆ ಆದರೆ ನೀವು ಪಕ್ಕ ಫ್ಯಾಟ್ ಬರುತ್ತೆ ಸರ್. ಅದು ಹೊಟ್ಟೆ ಸರಿ ಇತ್ತು ಅಂದರೆ ಸರ್ ಆಟೋಮೆಟಿಕ್ ಫ್ಯಾಟ್ ಬರುತ್ತೆ. ಹೊಟ್ಟೆ ಸರಿ ಇಲ್ಲ ಅಂತಂದರೆ ಆಟೋಮೆಟಿಕ್ ಫ್ಯಾಟ್ ಬರಲ್ಲ. ಹಸುಗಳಿಗೆ ಕಾಯಿಲೆ ಜಾಸ್ತಿ ಆಗೋದಂತೂ ಖಂಡಿತ. ಎಲ್ಲದಕ್ಕೂ ಮೇನ್ ಕಾರಣ ಹೊಟ್ಟೆ. ಮೇನ್ ಕಾರಣ ನಾವು ಕರೆಕ್ಟಾಗಿ ಕೊಡ್ತಾ ಇದ್ದೀವಿ, ಕರೆಕ್ಟಾಗಿ ಹೊಟ್ಟೆ ಸರಿ ಇರುತ್ತೆ, ಕರೆಕ್ಟಾಗಿ ಹಸುನೂ ಸರಿ ಇರುತ್ತೆ. ಒಂದು ಹಸುಗೆ ಸರಿ ನಮ್ಮ ಮಲ್ಕೊಳ್ಳೋ ಸಿಸ್ಟಮ್ ಏನಾದರೂ ಮಾಡೋದಾದರೆ ಒಂದು ಹಸುಗೆ ಮಿನಿಮಮ್ ಒಂದೂವರೆ ಚದರ ಬೇಕಾಗುತ್ತೆ. ಅಂದರೆ ಹದಿನೈದು ಇಂಟು ಹದಿನೈದು ಬೇಕಾಗುತ್ತೆ. ಅವರೇಜಲ್ಲಿ ಅಷ್ಟೇ ಮಾಡ್ಕೋಬೇಕು ನೀವು. ನಾವೇನು ಮಾಡ್ಬಿಡ್ತೀವಿ, ಅದನ್ನ ಒಂದು ಒಂದು ಚದರಕ್ಕೆ ಸಹ ಎರಡು ಹಸು ಮಲ್ಕೊಳ್ಳೋಂಗೂ ಮಾಡ್ಬಿಟ್ಟಿದ್ದಾರೆ ತುಂಬ ಜನ. ಅದೇನಾಗುತ್ತೆ ಸರ್, ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಾ ಹೋಗ್ತವೆ, ಅವಕ್ಕೆ ಅವಕ್ಕೆ ಸ್ವಲ್ಪ ಇಕ್ಕಟ್ಟಾಗುತ್ತೆ, ಮೇವು ತಿನ್ನೋದಕ್ಕೆಲ್ಲ ಇಕ್ಕಟ್ಟಾಗುತ್ತೆ, ಮಲ್ಕೊಳ್ಳೋದಕ್ಕೆ ಇಕ್ಕಟ್ಟಾಗುತ್ತೆ. ಹಿಂಗೆ ಫುಲ್ ಫ್ರೀ ಆಗಿರ್ಬೇಕು ಸರ್. ಬಿಸಿಲು ಬಂತು, ಸ್ವಲ್ಪ ಟೈಮ್ ಬಿಸಿಲು ಬಂದಿರುತ್ತೆ, ಗಾಳಿ ಆಡಬೇಕು, ಆರಾಮ ಗಾಳಿನೂ ಆಡ್ತಾ ಇರುತ್ತೆ. ನೀರಂತೂ ಸರ್ ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಒಳ್ಳೆ ನೀರು ಅಂತೂ ಕೊಡ್ತೀವಿ.
ಮೂರು ದಿನಕ್ಕೆ ಒಂದು ನಾಲ್ಕು ದಿನಕ್ಕೆ ಒಂದ್ಸಲ ಸುಣ್ಣ ಹೊಡಿತಾ ಇರ್ತೀವಿ ಸರ್. ನಾವು ತೊಳ್ಕೊಂತಾ ಇರ್ತೀವಿ, ನೀಟು ತೊಳ್ಕೊಂಡು ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕುಡಿತಾ ಇರುತ್ತೆ, ಆರಾಮಾಗಿ ಮಲ್ಕೊಂಡು ಇರ್ತವೆ ದನಗಳು. ಒಟ್ಟಲ್ಲಿ ಒಟ್ಟಲ್ಲಿ ಏನಂದ್ರೆ ಸರ್, ಒಂದು ಕಡೆ ಸೈಡ್ಗೆ ನಾನು ಸೇಡ್ ಸೇಡ್ ನೆಟ್ ಹಾಕೊಂಡ್ಬಿಟ್ಟಿದ್ದೀನಿ. ಅಂದರೆ ಸರ್ ಗಾಳಿ ಆಡಬಾರ್ದು ಅಂತಲ್ಲ, ಅಲ್ಲಿ ಯಾವಾಗಲೂ ಎಲ್ಲರೂ ಬರ್ತಾ ಇರ್ತಾರಲ್ಲ, ಹಂಗಾಗಿ ಒಂದೊಂದು ಶೇಡ್ ನೆಟ್ ಹಾಕೊಂಡಿದ್ದೀನಿ. ಈ ಸೈಡ್ ಫುಲ್ಲು ಫ್ರೀ ಇದೆ ಸರ್, ತೋಟ ಇರುತ್ತೆ, ಆರಾಮಾಗಿ ಇದೆಲ್ಲ ಫುಲ್ ಫ್ರೀ ಇದೆ. ಬಿಸಿಲು ಬೇಕು, ಆರಾಮಾಗಿ ಬಿಸಿಲು ಬಂದಿರುತ್ತೆ ಸರ್ ಆ ಕಡೆ ಎಲ್ಲ. ಇಷ್ಟು ಶೀಟ್ ಹಾಕ್ಸಿದ್ದೀನಿ, ಒಂದು ಸ್ವಲ್ಪ ಶೀಟ್ ಹಾಕ್ಸ್ಕೊಂಡಿಲ್ಲ ನಾನು. ಅಲ್ಲಿ ಬಿಸಿಲು ಬೇಕಂದ್ರೆ ಅಲ್ಲೋಗಿ ನಿಂತ್ಕೊಂಡಿರ್ತವೆ. ಯಾಕೆಂದ್ರೆ ಸರ್ ವಿಟಮಿನ್ ಡಿ ಹಸುಗೂ ಬೇಕು. ನಾವೇನು ಮಾಡ್ತೀವಿ, ಎಲ್ಲನೂ ಕವರ್ ಮಾಡೋದ್ರಿಂದ ದೊಡ್ಡ ತಪ್ಪು ಆಗುತ್ತೆ. ಅದು ಸ್ವಲ್ಪ ಬಿಸಿಲು ಕಿರಣ ಸ್ವಲ್ಪನಾದ್ರು ಟಚ್ ಆಗ್ತಾ ಇರ್ಬೇಕು ಅದಕ್ಕೆ. ಹಂಗಾಗಿ ನಾವು ಸ್ವಲ್ಪ ಬಿಸಿಲು ಬೀಳಂಗೂ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಗಾಳಿನೂ ಚೆನ್ನಾಗಾಡುತ್ತೆ ನಮಗೆ ಸರ್. ಒಟ್ಟಿನಲ್ಲಿ ಮಳೆಯಿಂದನೂ ಪ್ರಾಬ್ಲಮ್ ಆಗಿಲ್ಲ. ನಮ್ಗೆ ಹೆಂಗಾಗ್ಬಿಟ್ಟಿದೆ, ನನ್ನ ಫ್ರೆಂಡ್ಸ್ಗಳು ಹೇಳ್ತಾರಲ್ಲ, ಮಳೆ ಬಂದು ನನ್ನ ಫಾರಮ್ನೇ ನೋಡೋಕ್ಕಾಗ್ತಾ ಇಲ್ಲ ಅಂತ. ಸರ್ ಇಷ್ಟೆಲ್ಲ ನಮ್ಗೆ ಎರಡು ತಿಂಗಳು ಜಿಡಿ ಹಿಡ್ಕೊಂಡ್ರು ನಮ್ಮ ಫಾರಮ್ ಹಿಂಗೆ ಇರುತ್ತೆ ಸರ್, ಬಿಟ್ಟರೆ ಯಾವುದೇ ಕಾರಣಕ್ಕೂ ಗೊಜ್ಜೆನ ಮಾತೇ ಇಲ್ಲ ನಮ್ಮ ಫಾರಮ್ಮು. ಹಸುನು ಖುಷಿಯಾಗಿರುತ್ತೆ. ಹೇಳ್ತಾರೆ ನಮ್ಮ ಫ್ರೆಂಡ್ಸ್ಗಳು ಹೇಳ್ತಾರೆ, ಓ ನಮ್ಮದು ಚಳಿಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ಆಲ್ ಡೌನ್ ಆಗ್ಬಿಡ್ತು ಅಂತ. ಸರ್ ಇದ್ರೊಳಗೆ ಮಲ್ಕೊಂಬಿಟ್ರೆ ನೈಟ್ ಹೊತ್ತು ಬೆಚ್ಚಗಾಯ್ತಾ ಇರುತ್ತೆ. ಅದೇ ನಮಗೆ ಸೆಕೆ ಟೈಮಲ್ಲಿ ಮಲ್ಕೊಂಡ್ರೆ ತಣ್ಣಗಾಯ್ತಾ ಇರುತ್ತೆ. ಅದೇ ಸರ್, ಅದು ನ್ಯಾಚುರಲ್ ಆಗಿ ಏನು ದೇವ್ರು ಕೊಟ್ಟಿದ್ದಾನೋ ಅದು ಹಂಗೇನೆ ಇರುತ್ತದು. ಇದೇ ಸರ್ ಈಗ ನೋಡಿ, ನಾವು ಬೇಸಿಗೆ ಈಗ ಚಳಿಗಾಲ ಬಂದಿದೆಯಲ್ಲ, ನಮ್ದು ಒಂದು ಲೀಟ್ರ್ ಸಹಿತ ಹಾಲು ಡೌನ್ ಆಗಿಲ್ಲ. ಹಾಲು ಇನ್ನೂ ಚೆನ್ನಾಗ್ತಾ ಇದೆ ಬಿಟ್ರೆ ಒಂದು ಸ್ವಲ್ಪನೂ ಸಹಿತ ಹಾಲು ಡೌನ್ ಆಗ್ತಿಲ್ಲ. ಚಳಿಗಾಲಕ್ಕೆ ಹಾಲು ಡೌನ್ ಆಗುತ್ತೆ ಅಂತ ಹೇಳೋದು, ಮಳೆಗಾಲಕ್ಕೆ ಹಾಲು ಡೌನ್ ಆಗ್ತಿದೆ ಅಂತ ಹೇಳೋದು, ಇವೆಲ್ಲ ಸರ್ ಮಾಡ್ಕೊಂತಾರ ತಪ್ಪು. ನಾವು ಬಿಟ್ರೆ ಹಸುಗಳೇನು ಮಾಡ್ತಾ ಇಲ್ಲ ಸರ್. ಹಸುಗಳು ಕರೆಕ್ಟಾಗಿ ಇದ್ದಾವೆ, ಅವು ಕರೆಕ್ಟಾಗಿ ಹಾಲು ಕೊಡ್ತಾ ಇದ್ದಾವೆ. ಮಳೆಗಾಲ ಬಂತು ಅಂತ ಹೇಳ್ಬಿಟ್ಟು ಹೆಂಗ್ ಬೇಕಂಗೆ ಮೇಂಟೈನ್ ಮಾಡೋದು ಅಲ್ಲ, ಸಗಣಿ ಬಾಚಕ್ಕೂ ಆಗಲ್ಲ ಮಳೆಗಾಲದಲ್ಲಿ. ಒಂದು ಸ್ವಲ್ಪ ಸರ್ ಎಷ್ಟೆಲ್ಲ ಖರ್ಚು ಮಾಡಿರ್ತೀವಿ ನಾವು, ಒಂದು ಸ್ವಲ್ಪ ಜಾಸ್ತಿ ಖರ್ಚು ಮಾಡೋದ್ರಲ್ಲಿ ಏನು ಸರ್ ಇದೆ? ಇಷ್ಟು ಹೆಚ್ಚು ಕಡಿಮೆ ಸರ್ ನಾನು ಅವತ್ತು ಫಾರಮ್ಗೆ ಒಂದು ಮೂರು ಲಕ್ಷ ಖರ್ಚು ಮಾಡಿ ಮಾಡಿದ್ದೆ. ನಾನು ಏಳು ವರ್ಷ ಆಯ್ತು ಸರ್ ಮಾಡಿದ್ದು ನಾನು. ಈ ಏಳು ವರ್ಷದಿಂದನೇ ಸರ್ ಅವತ್ತು ಅವತ್ತು ಮಾಡಿಸಿದ್ರೆ ಒಂದು ಲಕ್ಷ ಮಾತ್ರ ಖರ್ಚಾಗಿದೆ ಅವತ್ತು. ಇವತ್ತು ಒಂದೂವರೆ ಲಕ್ಷ ಆಗಿದೆ, ಅವತ್ತು ಒಂದು ಲಕ್ಷ ಆಗೋದು ನನಗಷ್ಟೇ. ಒಂದು ಐವತ್ತು ಸಾವಿರ ಇನ್ನೂ ಕಡಿಮೆನೇ ಖರ್ಚಾಗೋದು. ಅವತ್ತೇ ನಾನು ಈ ಮೆಥಡ್ ಮಾಡಿದರೆ ಸರ್ ಇವತ್ತು ಇವತ್ತು ಇದೆಲ್ಲ ಸರ್ ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗಿರೋದು ನನ್ನ ಫಾರಮ್ಮು. ನಾವು ಮಾಡ್ಕೊಂಡ್ರೆ ತಪ್ಪವೆಲ್ಲ. ಹಂಗಾಗಿ ನಾವು ಏನಪ್ಪ ಅಂದರೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಅಂದರೆ ನಾವೇನು ನೀವು ಸ್ವಂತ ಮೈಂಡಿಂದ ಮಾಡೋದು ಬೇಡ, ಹಿಂಗೆ ಯೂಟ್ಯೂಬ್ ನೋಡ್ತಾ ಇರ್ತೀವಿ, ಬೇರೆಯಿಂದನೇ ಕಲಿಯೋಣ. ಎಲ್ಲ ನಾವೇನು ತಿಳ್ಕೊಂಬಂದಿರಲ್ಲ ಸರ್ ನಾವು. ನಾನು ಇನ್ನೊಬ್ಬರಿಂದ ಕಲ್ಕೊಂಡಿರ್ತೀನಿ. ನಾನು ಪಂಜಾಬಿಂದ ಒಬ್ರು ಡಾಕ್ಟ್ರು ಬಂದಿದ್ರು, ಅವ್ರ ಹತ್ರ ನನಗೆ ಬೇಕಾದ ಮಾತ್ರ ನಾನು ತಿಳ್ಕೊಂಡೆ. ಬೇಡವಾದ್ದು ಹೇಳೋರೆ, ಬೇಕಾದ್ದು ಎಲ್ಲರೂ ಹೇಳೋರೆ, ಆದರೆ ಬೇಕಾಗಿರೋದು ಮಾತ್ರ ನಾವು ತಗೊಂಡ್ರಾಯ್ತು. ಈಗ ನಾನು ಹೇಳಿದ್ರಲ್ಲಿ ನಿಮಗೆ ನಿಮ್ಗೆ ಇಷ್ಟ ಆಯ್ತಾ ನೀವು ತಗೊಳ್ರಿ, ಇದು ಮಾಡಬೇಕಪ್ಪ ಅಂತ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ ಆಗೇ ಆಗುತ್ತೆ. Hundred two hundred percent use ಆಗುತ್ತೆ ಸರ್ ಇದು. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಕೆಚ್ಚಲು ಬಾವು ಆಗುತ್ತೆ ಸರ್, ಇದರಿಂದ ನಾನು ಹಂಡ್ರೆಡ್ ಪರ್ಸೆಂಟ್ ಕೆಚ್ಚಲು ಬಾವು ಬರಲ್ಲ. ಯಾಕೆ ಇನ್ನೊಂದು ಹೇಳ್ತೀನಿ ಸರ್ ಅಂದರೆ, ಕೊರೋನಾ ಕೊರೋನಾ ಅಂತ ಹೇಳಿದಿಲ್ಲ ಸರ್, ಈಗ ಕೊರೋನಾ ಆಗಲಿ ಯಾವುದೇ ವೈರಸ್ ಕಾಯಿಲೆ ಆಗಲಿ, ಇಮ್ಯುನಿಟಿ ಪವರ್ ಚೆನ್ನಾಗಿ ಮಾಡಿದ್ರೆ ಸಾಕು ನಾವು ಸಾಕು ಸರ್. ನಾವು ಒಳ್ಳೆ ಫೀಡಿಂಗು, ಒಳ್ಳೆ ಡಯಟ್ ಫೀಡು, ಒಳ್ಳೆ ಮಿನರಲ್ ಮಿಕ್ಸರು, ನಾವು ಒಳ್ಳೆ ಪ್ರತಿಯೊಂದು ಒಳ್ಳೆದನ್ನೇ ಯೂಸ್ ಮಾಡ್ತಾ ಹೋದರೆ ಖಂಡಿತ ಕೆಚ್ಚಲು ಬಾವು ಅನ್ನೋದು ಬರೋದೇ ಇಲ್ಲ ಸರ್. ಅದು ಗೊಜ್ಜೆಯಿಂದ ಕೆಚ್ಚಲು ಬಾವು ಆಗುತ್ತೆ ಸರ್, ನಿಜ ಅದು. ಈಗ ಸರ್ ಕಾಯಿಲೆ ಬಂತು ಅಂತಂದರೆ ಯಾವುದು ನಾವು ಕೊರೋನಾದ ಹತ್ರಕ್ಕೆ ಹೋದೆ ಕಾಯಿಲೆ ಬಂತು, ನಿಜ ಅದು, ನಾನು ಅದು ಸುಳ್ಳು ಅಂತ ಹೇಳ್ತಿಲ್ಲ. ಅವರು ಸರ್ ನಾನು ನನ್ನ ಫ್ರೆಂಡ್ಸ್ಗಳನ್ನೇ ಕೊರೋನಾ ಆಗಿದ್ದರ ಜೊತೆ ನಾನು ಎರಡು ದಿನ ಇದ್ದೆ, ನನಗೆ ಕೊರೋನಾನೇ ಬರಲಿಲ್ಲ. ಕಾರಣ ಏನು ಅಂತಂದರೆ ನನಗೆ ಕೊರೋನಾ ಬಂದಿದೆ, ಆದರೆ ಇಮ್ಯುನಿಟಿ ಪವರ್ ಇರೋದ್ರಿಂದ ನನಗೆ ಅದು ತೋರಿಸ್ಕೊಂಡಿಲ್ಲ. ಹಂಗೇನೆ ಹಸುಗಳಿಗೆ ಸರ್ ಪ್ರತಿದಿನ ಕೆಚ್ಚಲು ಬಾವು ಅದು ಕೀಟಾಣು ಬಿಡಲ್ಲ ಸರ್, ಅದು ಅದು ಬರ್ತಾ ಇರುತ್ತೆ, ಅದ್ರ ಕೆಲಸ ಅದೇನು ಅದು ಅದ್ರ ಬೇಟೆ ಅದು ಆಡ್ತಾ ಇರುತ್ತೆ ಅದು. ನಮಗೆ ಅದಕ್ಕೆ ಇಮ್ಯುನಿಟಿ ಜಾಸ್ತಿ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಅದ್ರ ಬೇಟಿಗೆ ನಾವು ಸಿಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ ಸರ್ ನಾವು. ಯಾವ ಅದಕ್ಕೋಸ್ಕರ ಹೇಳೋದು, ಯಾವುದೇ ಕಾರಣಕ್ಕೂ ಸರ್ ಇಮ್ಯುನಿಟಿ ಹಸುಗಳು ಇಮ್ಯುನಿಟಿ ಮೇಂಟೈನ್ ಮಾಡ್ಕೊಳ್ರಿ. ಸಗಣಿಯಿಂದ ಕೆಚ್ಚಲು ಬಾವು ಬರುತ್ತೆ, ಅದು ನಿಜ ಇರ್ಬೋದು, ಸಗಣಿಯಿಂದನೇ ಬರುತ್ತೆ ಅನ್ನೋದನ್ನು ಸಗಣಿಯಿಂದ ಬಂದ್ರೂ ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನಾವು ಕಲ್ತ್ಕೊಂಡಿರ್ಬೇಕು. ಆದರೆ ಸರ್ ಸಗಣಿಗೆ ಯಾವುದೇ ಕಾರಣಕ್ಕೂ ನೀರು ಟಚ್ ಆಗಬಾರ್ದು, ಯಾವುದೇ ನೀರಾಗಲಿ, ಮಳೆ ನೀರಾಗಲಿ, ನೀವು ತೊಳೆಯೋ ನೀರಾಗಲಿ ಯಾವುದು ಟಚ್ ಆಗಬಾರ್ದು. ಸಗಣಿಗೆ ಗಂಜಲದ ನೀರು ಮತ್ತು ಸಗಣಿ ಅವೆರಡು ಬಿಟ್ಟರೆ ಯಾವುದೇ ಕಾರಣಕ್ಕೂ ಬೇರೆದು ಇರಬಾರ್ದು. ಅದೊಂದು ಹೇಳ್ತೀನಿ ಸರ್ ರೈತರಿಗೆ. ನಾನು ನೀವು ಹೇಳ್ದೆ ಅಂತ ನಾನು ಸಗಣಿ ಬಚ್ಚಿಲ್ಲ ಕಣಪ್ಪ ನೋಡಪ್ಪ ನಾನು ಫಾರಮ್ ಅಂತ ಯಾರಾದರೂ ಬಂದು ನಂಗೆ ಹೇಳಿದ್ರೆ ಅದು ಹಂಗಾಗಿ ಹೇಳ್ತಿದ್ದೀನಿ ನಾನು, ಮೇಲ್ ಶೀಟ್ ಕಂಪಲ್ಸರಿ ಹಾಕ್ಸಿರ್ಲೇ ಹಾಕ್ಸಿರ್ಲೇಬೇಕು. ಆ ಮಳೆ ನೀರು ಬರಬಾರ್ದು, ಮತ್ತು ಯಾವುದೇ ನೀರು ಇಲ್ಲಿ ಒಳಗಡೆ ಟಚ್ ಆಗಬಾರ್ದು. ಗಂಜಲ ಮತ್ತು ಸಗಣಿ ಮಾತ್ರ ಇರಬೇಕು. ಅವಾಗವಾಗ ನಿಮ್ಗೆ ಯಾವತ್ತು ಇಷ್ಟ ಬರುತ್ತೆ ಫ್ರೀ ಆಗಿದ್ದೀನಿ ರೋಟ್ರಾವಿಟ್ ಹೊಡ್ಕೊಳ್ರಿ. ನಾನು ಮೂರು ತಿಂಗ್ಳಿಗೆ ನಾಲ್ಕು ತಿಂಗ್ಳಿಗೆ ಮಾಡಿಸ್ತೀನಿ. ನಾನು ಯಾವಾಗಲೂ ಏನು ಅದನ್ನು ಮಲ್ಚಿಂಗ್ ಏನು ಮಾಡ್ಸೋಕೆ ಹೋಗಲ್ಲ. ಒಂದು ಮೂರು ತಿಂಗ್ಳಿಗೆ ನಾಲ್ಕು ತಿಂಗಳಿಗೆ ನನಗೆ ಫ್ರೀ ಆಗಿದ್ದಾಗ ನನಗೆ ಫ್ರೀ ಆಗಿದ್ದಾಗ ಮಾಡ್ತೀನಿ. ಆಮೇಲೆ ನಾನು ರಾತ್ರಿ ಸಂಜೆ ಹೊತ್ತು ಹಿಂಗೆ ಓಡಾಡ್ತಿರ್ತೀನಲ್ಲ, ಸಂಜೆ ಹೊತ್ತು ಹಿಂಗೆ ಓಡಾಡ್ಬೇಕಾರೆ ಹಿಂಗೆ ಕಾಲನ್ನ ಹಿಂಗೆ ಸುಮ್ಮನೆ ನೋಡಿ ಈ ಥರ ನನಗೆ ಇಷ್ಟ ಬಂದಂಗೆ ನೋಡಿ, ಎಲ್ಲಿ ಬೇಕಾದ್ರೆ ನೀವು ಯಾವ ಜಾಗ ಬೇಕಾದ್ರೆ ಹೇಳ್ರಿ. ನೋಡಿ ಈಗ ತಾನೇ ಸಗಣಿ ಇಕ್ಕಿದೆ ಇದು, ನೋಡಿ ಈಗ ತಾನೇ ಸಗಣಿ ಇಕ್ಕಿದೆ ನೋಡಿ, ಯಾವುದು ಉಂಟಲ್ಲ ನಮ್ಮ ಕಾಲ್ಗೆ, ನಾವು ಅನ್ಕೊಂಡಿದ್ದೀವಿ ಅಷ್ಟೇ. ಸುಮ್ಮನೆ ಹಿಂಗೆ ಓಡಾಡ್ತಾ ಇರಿ, ನಿಮ್ಮ ಪಾಡೆ ನಿಮ್ಗೆ ಓಡಾಡಿದ್ರೆ ಸಾಕು. ಯಾವುದೇ ಕಾರಣಕ್ಕೂ ಸಗಣಿಯಿಂದ ಹಸುಗಳಿಗೆ ಪ್ರಾಬ್ಲಮ್ ಆಗುತ್ತೆ ಖಂಡಿತಲೂ ಇಲ್ಲ. ಒಂದು ಝೀರೋ ಸ್ಮೆಲ್ ಸರ್, ಸ್ಮೆಲ್ಲೇ ಇಲ್ಲ. ಮತ್ತು ಫೀಡಿಂಗ್ ಮಾಡೋದಕ್ಕೆ ಈಗ ನಾವು ಹಸು ಮೇವು ಹಾಕೋದಾಗಲಿ ಮತ್ತೊಂದಾಗಲಿ ಅಲ್ಲಿ ಬನ್ನಿ ಸರ್, ಅಲ್ಲಿ ತೋರಿಸ್ತಾ ಇರ್ತೀನಿ. ಮತ್ತೆ ಅದಕ್ಕೆಲ್ಲ ಮೇವು ಹಾಕೋದಾಗಲಿ ಮತ್ತೊಂದಕ್ಕಾಗಲಿ ಹೋಗೋದಕ್ಕೆ ಬರೋದಕ್ಕೆಲ್ಲ ಹಿಂಗೆ ಫ್ರೀಯಾಗಿ ಜಾಗ ಇರಬೇಕು. ಮತ್ತೆ ಸರ್ ಈಗ ತೊಟ್ಟಿಗಳನ್ನೆಲ್ಲ ನೀಟಾಗಿ ಅವಾಗವಾಗ ನಿಮ್ಗೆ ವಾರಕ್ಕೆ ನಿಮ್ಗೆ ಯಾವತ್ತು ಫ್ರೀ ಆಗುತ್ತೆ ಅವಾಗ ಕ್ಲೀನ್ ಮಾಡ್ಕೊತಾ ಇದ್ರೆ ಆ ಹಸುಗಳನ್ನು ಸ್ವಲ್ಪ ಏನಂದರೆ ಹಸು ನೀರು ಒಂದೇ ನೀರನ್ನೇ ಕುಡಿತಾ ಇದ್ರೆ ಏನಾಗುತ್ತೆ, ಈಗ ಆಗ್ತಾನೆ ಮೇವು ಬಂದು ಮೇವು ತಿಂದಿರುತ್ತೆ, ಮೇವು ತಿಂದಾಗ ಸರ್ ಅದೇನು ಹಲ್ಲುಜ್ಕೊಂಬರುತ್ತಾ, ಅದು ಅದನ್ನೇ ಮೇವನ್ನ ತಂದ್ಬಿಟ್ಟು ಇದ್ರೊಳಗೆ ಎಜ್ಬಿಡುತ್ತದು. ಎಜ್ದಾಗ ಏನಾಗುತ್ತೆ, ಇದರಲ್ಲಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗುತ್ತೆ, ಪಾಚಿ ಜಾಸ್ತಿ ಆಗಿ ಸ್ಟಾರ್ಟ್ ಆಗುತ್ತೆ. ಅದೇನು ಸರ್ ಎರಡರಿಂದ ಮೂರು ದಿನಕ್ಕೆಲ್ಲ ಪಾಚಿ ಸ್ಟಾರ್ಟ್ ಆಗೇ ಬಿಡುತ್ತೆ. ಆವಾಗವಾಗ ಮೂರು ದಿನಕ್ಕೊಂದ್ಸಲ ನೀವು ಆದಷ್ಟು ಮೂರು ದಿನಕ್ಕೊಂದ್ಸಲ ನೀವು ತೊಟ್ಟಿನ ತೊಳೆಯೋಕ್ಕೆ ನೀವು ರೂಢಿ ಮಾಡ್ಕೋಬೇಕು. ಸುಣ್ಣ ಆದಷ್ಟು ಹೊಡ್ಕೊಂತಾರೆ, ಒಂದು ವಾರಕ್ಕೋ ಹದಿನೈದು ದಿನಕ್ಕೋ ಸುಣ್ಣ ಹಾಕಂತಾರೆ, ಸುಣ್ಣ ಹಾಕೋದು ಮಿಸ್ ಮಾಡಬೇಡಿ. ಮತ್ತು ನೀರು ಕುಡಿಯೋ ಜಾಗದಲ್ಲಿ ಮಣ್ಣಿರೋ ಜಾಗದಲ್ಲಿ ನೀರು ಇಡಬೇಡಿ. ನೀರಿಡೋ ಜಾಗ ಹೆಂಗಿರ್ಬೇಕು ಅಂದರೆ ಈ ಮೇವು ತಿನ್ನಬೇಕು, ಕಾಂಕ್ರೀಟ್ ಹಾಕಿರ್ಬೇಕು ನಿಮಗೆ. ಇಲ್ಲಿ ಬಂದು ನೀರು ಕುಡಿದ್ಬಿಟ್ಟು ಇಲ್ಲೇ ಗಂಜಲ ಉಯ್ಯೋದು ಜಾಸ್ತಿ ಹಸುಗಳು. ನೈಂಟಿ ಪರ್ಸೆಂಟ್ ದನ ಮಲಗಿ ಎದ್ದ ಗಂಜಲ ಉಯ್ತವೆ ಅಥವಾ ನೀರು ಕುಡ್ದಾಗ ಗಂಜಲ ಉಯ್ತವೆ. ಇಷ್ಟೇ ನಾವು ಫಿಕ್ಸ್ ಮಾಡ್ಕೊಂಬಿಡಿ, ಮಲಗಿ ಎದ್ದ ಗಂಜಲ ಉಯ್ತವೆ, ನೀರು ಕುಡ್ದಾಗ ಗಂಜಲ ಉಯ್ತವೆ. ಇದು ninety percent. Ten percent miss ಆಗಿ ಉಯ್ತಾ ಇರ್ತವೆ, ಅದೇನಿಲ್ಲ. ಅದು ನಾವು ಹೆಂಗೆ ಸ್ವಲ್ಪ ತಡೆ ಹಿಡಿಬೇಕು ಅಂತಂದಾಗ ಜಾಸ್ತಿ ಗಂಜಲ ಅದ್ರೊಳಗಡೆ ಉಯ್ಬಾರ್ದು ಅಂದಾಗ ಇಲ್ಲಿ ನೀರು ಕುಡಿದ ತಕ್ಷಣ ಇಲ್ಲಿ ಗಂಜಲ ಉಯ್ದು ಇಲ್ಲೇ ಇನ್ನೊಂದ್ಸಲಿ ಮೇವು ತಿಂದು ಮತ್ತೆ ಇನ್ನೊಂದ್ಸಲಿ ತೆಪ್ಪೆ ಕದರ್ ಇಕ್ಕೊಂಬಿಟ್ಟು ಸಗಣಿ ಸಗಣಿ ಗಂಜಲ ಎಲ್ಲ ಇಲ್ಲೇ ಮುಗಿಸ್ಕೊಂಡದು ಮಲ್ಕೊಳ್ಳೋ ರೆಸ್ಟಿಂಗ್ ಪ್ಲೇಸ್ ಅಂತ ನಾವು ಬಿಟ್ಬಿಟ್ಟಿದೀವಿ ಅದನ್ನು. ಅಲ್ಲೂ ಮಲಗಿದ್ದಾಗ ಮಾತ್ರ ಗಂಜಲ ಉಯ್ತಲ್ಲಿ, ಯಾವಾಗಲೂ ಗಂಜಲ ಉಯ್ಯಲ್ಲ. ಮತ್ತು ಹಿಂಗೆ ನೋಡಿ, ಹಸುಗಳನ್ನ ಯಾವಾಗಲೂ ಹಿಂಗೆ ತಿನ್ ಆರಾಮಾಗಿ ಹಿಂಗೆ ತಿನ್ನಂಗೆ. ಈ ಕಂಬಿ ಒಂದು ಇದೆಯಲ್ಲ ಸರ್, ಎಲ್ಲ ಇದೊಂದು ಇದೊಂದು ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಇದೊಂದು ಕಂಬಿನ ಎಲ್ಲನೂ ಏನು ಮಾಡ್ತಾರೆ ಸರ್, ಈ ಈ ನಾರಕ್ಕೆ ಕಂಬಿ ಕೊಡಿಸ್ಬಿಡ್ತಾರೆ ಸರ್. ಈ ನಾರಕ್ಕೆ ಈ ನಾರಕ್ಕೆ ಕಂಬಿ ಕೊಡಿಸ್ಬಿಟ್ರೆ ಏನಾಗುತ್ತೆ, ಈ ಹಸುಗಳಿಗೆ ಏನಾಗುತ್ತೆ, ಈ ಹೆಗಲು ಏಟಾಗ್ಬಿಡುತ್ತೆ. ಈ ಕಂಬಿ ಏನಿರುತ್ತಲ್ಲ ಸರ್, ಈ ಗೊಂತು ಇರುತ್ತಲ್ಲ, ಈ ಗೊಂತಿಂದ ಅರ್ಧ ಅಡಿ ಮುಂದಕ್ಕೆ ಏನಾದ್ರು ಒಂದು ಕಂಬಿ ಕೊಡಿಸ್ಬಿಟ್ಟು ಕೊಡ್ಸೋದ್ರಿಂದ ನಿಮಗೆ ಇದು ಆರಾಮ ಮೇವು ತಿನ್ನುತ್ತೆ, ಆರಾಮ ಮೇವು ತಿನ್ನುತ್ತೆ ಸರ್ ಹಸು. ನಾ ಹಸು ಕಾಲಾಕ್ ಮಾತ್ರ ತಿನ್ನೋಕ್ಕಾಗಲ್ಲ ಅಷ್ಟೇ. ಹಸು ಆರಾಮಾಗಿ ತಿನ್ನೋಕ್ಕೆ ಹೋಗೋದಕ್ಕೆ ಎಲ್ಲದು ಸೂಪರಾಗಿದೆ ಸರ್. ಈ ಥರ ಮಾಡಿದ್ರೆ ಈ ಥರ ಮಾಡಿದ್ರೆ ಮಲ್ಕೋಬೇಕು ಅಂದರೆ ಸರ್ ಮಿನಿಮಮ್ ನೀವು ಮಲ್ಕೊಳ್ಳೋ ಜಾಗನ ಎಂಟು ಅಡಿ ಶೆಡ್ ಕಟ್ಟಲೇಬೇಕು. ನಾವೆಲ್ಲ ನಾಲ್ಕೂವರೆ ಅಡಿ, ಐದು ಅಡಿ, ಐದೂವರೆ ಅಡಿ ಮಾಡ್ಕೊಂಡಿದ್ದೀವಿ ಸರ್ ನಾವು ಅಷ್ಟೇ. ಯಾಕೆಂದ್ರೆ ನಾವು ಇಲ್ಲಿ ಮಲಗಿಸಲ್ವಲ್ಲ, ಹಂಗಾಗಿ ಒಂದು ಐದೂವರೆ ಅಡಿ ಮಾಡ್ಕೊಂಡು ನಮಗೇನು ಹಸು ಬರಬೇಕು, ಮೇವು ತಿನ್ನಬೇಕು, ನಾವು ಹಾಲು ಕರ್ಕೊಂತೀವಿ, ಕಳಿಸ್ತಾ ಇರ್ತೀವಿ ಸರ್, ಅಷ್ಟೇ ಕೆಲಸ ನಮ್ಮಿದ್ರದ್ದು. ನಾವು ಮಧ್ಯೆ ಒಂದು ಓಡಾಡೋಕ್ಕೆ ಅಂತ ನಾಲ್ಕು ಅಡಿ ಮಾಡ್ಕೊಂಡಿದ್ದೀವಿ. ನಿಮ್ಮ ಅನುಕೂಲ. ಈಗ ಕೆಲವೊಬ್ರು ನನ್ನ ಅನಿಸಿಕೆ ಇವಾಗ ಆಗ್ತಾರೆ ನೋಡ್ಕೊಂಡ್ರೆ ಕಡಿಮೆ ರೇಟಿಗೆಲ್ಲ ಇವತ್ತು ಟೈಲ್ಸ್ಗಳು ಸಿಗ್ತದೆ, ಕಡಿಮೆ ರೇಟ್ ತುಂಬ ಕಮ್ಮಿ ತಗೊಂಬನ್ನಿ. ಅದು ತುಂಬ ಕಮ್ಮಿ ತಗೊಂಬಂದು ಹೆಂಗಿರು ಗೊಂತು ಮಾಡಿಸ್ತಿರ್ತೀರಲ್ವಾ, ಕೆಳಗಡೆಗೆ ಅದು ನೆಕ್ಕುತ್ತಲ್ಲ ಆ ಜಾಗದಲ್ಲಿ ಆ ಟೈಲ್ಸ್ ಹಾಕ್ಸೋದ್ರಿಂದ ಆ, ಮೇವು ಸ್ವಲ್ಪ ಕೆಡಲ್ಲ. ಈಗ ಉಳ್ಕೊಂಡಿರ್ತಲ್ಲ ಮೇವು ಪದೇ ದಿನ ದಿನ ಉಳ್ಕೊಂತ ಇರುತ್ತೆ, ಅದು ಕೆಡಲ್ವಲ್ಲ, ಅದಕ್ಕೆ ನೀಟಾಗಿ ನೆಕ್ಕಕ್ಕೂ ಚೆನ್ನಾಗಿರುತ್ತೆ. ಹಸು ನಾವು ಆರಾಮಾಗಿ ತೊಳ್ಕೊಳ್ಳಬೋದು. ಏನು ನೀವು ಹೆಂಗಿರು ಖರ್ಚು ಮಾಡಿರ್ತೀರಲ್ಲ, ಒಂದು ಐದು ಸಾವಿರ ಎಷ್ಟೋ ಖರ್ಚಾಗುತ್ತೆ ಅಷ್ಟೇ ನೀವು ಟೈಲ್ಸ್ ಹಾಕೋದ್ರಿಂದ. ಅದೊಂದು ಮಾಡ್ಕೊಳ್ಳಿ. ಇದು ಗೊಂತಳತೆ ನಮ್ದು ಇಷ್ಟಿದೆ, ನಾವು ಅವಾಗ ಆ ಥರ ಇರಲಿಲ್ಲ ಐಡಿಯಾ, ಹಂಗಾಗಿ ನಾವು ಈ ಥರ ಕಟ್ಕೊಂಡಿದ್ದೀವಿ. ಈಗ ಹೊಸ್ದಾಗಿ ಮಾಡೋರು ಮಾತ್ರ ಟೈಲ್ಸ್ ಹಾಕೋದ್ರಿಂದ ತುಂಬ ಅನುಕೂಲ ಇದೆ.